ಕೃಷ್ಣ ಜನ್ಮಾಷ್ಟಮಿಗೆ ಚಿಣ್ಣರ ಚಿಲಿಪಿಲಿ, ಮುದ್ದು ಮುದ್ದಾಗಿ ಕಂಡ ಬಾಲಕೃಷ್ಣ, ಬಣ್ಣ ಬಣ್ಣದ ಬಟ್ಟೆಯಲ್ಲಿ ಕೃಷ್ಣನ ಹಾಡಿಗೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕಿದ ಮುದ್ದು ಮಕ್ಕಳು. ಇದು ಮುಧೋಳ ಪಬ್ಲಿಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ನಡೆದ ಸುಂದರ ದೃಶ್ಯ. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಕೃಷ್ಣನ ಪೂಜೆ ಮಾಡಲಾಯಿತು. ನಂತರ ಚಿಣ್ಣರ ನೃತ್ಯಗಳು ನೋಡುಗರ ಗಮನ ಸೆಳೆಯಿತು. ಬೃಂದಾವನದಲ್ಲಿ ಕೃಷ್ಣ ರಾಧೆಯರ ನೃತ್ಯ ವೈಭವ ನೋಡುಗರ ಮನಸೆಳೆಯಿತು. ಶಾಲಾ ಚಿಣ್ಣರು ಥೇಟ್ ಗೋಪಿಕೆಯರಂತೆ ಕಂಡುಬಂದ್ರು. ಮೊಸರು ಕುಡಿಕೆ ಒಡೆಯುವ ದೃಶ್ಯ ಮನಸೂರೆಗೊಂಡಿತು. ಪುಟ್ಟ ಮಕ್ಕಳಂತೆ ಶಿಕ್ಷಕಿಯರು ಕೂಡ ವಿಶೇಷ ಉಡುಗೆ ತೊಡುಗೆಗಳಲ್ಲಿ ಮಿಂಚಿದ್ರು. ಶಿಕ್ಷಕರು ಶಿಕ್ಷಕಿಯರು ಕೈಸನ್ನೆ ಮೂಲಕ ಪುಟ್ಟ ಮಕ್ಕಳಿಗೆ ತಪ್ಪಿದಲ್ಲಿ ನೃತ್ಯ ಹೇಳಿಕೊಡುವ ದೃಶ್ಯ ಕಂಡುಬಂತು. ಪ್ರತಿಯೊಂದು ಮಗು ಕೃಷ್ಣನ ರಾಧೆಯರ ಹಾಡುಗಳಿಗೆ ವಿಶೇಷ ನೃತ್ಯ ಸಲಕರಣೆಗಳ ಮೂಲಕ ಹೆಜ್ಜೆ ಹಾಕಿದ್ರು. ಎಲ್ಲೆಲ್ಲೂ ಮುರಾರಿಯ ಹಾಡುಗಳದ್ದೇ ಕಲರವ ಕೇಳಿಬಂತು. ಕೃಷ್ಣನು ಬೃಂದಾವನದಲ್ಲಿ ತೂಗುಯ್ಯಾಲೆಯಲ್ಲಿ ಮಲಗಿರುವ ದೃಶ್ಯ ಕಂಡಿತು. ಶಾಲಾ ಅಧ್ಯಕ್ಷೆ ಜ್ಯೋತಿ ಪಾಟೀಲ್ ಸೇರಿದಂತೆ ಆಡಳಿತ ಮಂಡಳಿಯವರು ಖುಷಿಗೆ ಸಾಕ್ಷಿಯಾದರು.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ.
ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.